ಈ ಕೌನ್ಸ್ಲಾರ್ಗಳು ಪಾಪ ಮೈ ನಮ್ಮ ಶಾಸಕರ ಬಗ್ಗೆ ಸುಮಾರು ವಿಡಿಯೋಗಳನ್ನು ಮಾಡೋದು ಮಾಧ್ಯಮದ ಮುಂದೆ ಮಾತಾಡೋದು ಬಂದು ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ ಅದೇ ನಂದಿ ದೇವಸ್ಥಾನದ ಸನ್ನಿಧಿಗೆ ಬಂದು ತಾವು ಪ್ರಮಾಣ ಮಾಡ್ತೀರ ಅನ್ನೋ ವಿಚಾರ ತಾವು ಹೇಳಿದ್ರೆ ನಾವು ಕೂಡ ಪ್ರಮಾಣ ಮಾಡೋಣ ನಮ್ಮ ಶಾಸಕರು ಕೂಡ ಅಲ್ಲಿಗೆ ಬರ್ತಾರೆ ನೀವೇನಾದರೂ ಗಂಡಸರಾಗಿದ್ರೆ ನಮ್ಮ ಶಾಸಕರು ಮಾಡ್ತಿರ್ತಕ್ಕಂಥ ಸೇವೆಯಲ್ಲಿ ಒಂದು ಪರ್ಸೆಂಟನ್ನು ಚಿಪ್ಲಾಬ್ ಜನತೆಗೆ ಮಾಡಿದ್ದನ್ನು ದಾಖಲೆ ತೋರಿಸ್ತೀರಾ ನಮಸ್ಕಾರ ನಾನು ನಾಗೇಶ್ ರೆಡ್ಡಿ ಮಾತಾಡ್ತಾ ಇದ್ದೀನಿ ಮಾನ್ಯ ಮಾಜಿ ಸಚಿವರು ನಮ್ಮ ಶಾಸಕರಾದಂತಹ ಪ್ರದೀಪ್ ಈಶ್ವರಣ್ಣನವ್ರ ಬಗ್ಗೆ ಎರಡು ಮಾತುಗಳನ್ನು ಮಾತಾಡಿದ್ದಾರೆ ಆ ವಿಚಾರ ನಾನು ಕೂಡ ನೋಡಿದೆ ಅವ್ರು ಹೇಳಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಒಂದೇ ಒಂದು ಓಟು ಎಕ್ಸ್ಟ್ರಾ ತಗೊಂಡ್ರೆ ನಂದಿ ದೇವಸ್ಥಾನದ ಮುಂದೆ ಬಂದು ಪ್ರಮಾಣ ಮಾಡ್ತೀರಾ ರಾಜೀನಾಮೆ ಕೊಡ್ತೀನಿ ಅನ್ನೋ ವಿಚಾರನ ಅವ್ರನ್ನ ಪ್ರಸ್ತಾಪ ಮಾಡಿದ್ದಾರೆ ಮಾನ್ಯ ಮಾಜಿ ಸಚಿವರೇ ಅದು ಒಂದು ಇಡೋಣ ತಾವು ಕೋವಿಡ್ ಟೈಮಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ ಭ್ರಷ್ಟಾಚಾರ ಹಗರಣಗಳು ಮಾಡಿಲ್ಲ ಅಂಥೇಳಿ ಅದೇ ನಂದಿ ದೇವಸ್ಥಾನದ ಸನ್ನಿಧಿಗೆ ಬಂದು ತಾವು ಪ್ರಮಾಣ ಮಾಡ್ತೀರಾ ಅನ್ನೋ ವಿಚಾರ ತಾವು ಹೇಳಿದ್ರೆ ನಾವು ಕೂಡ ಪ್ರಮಾಣ ಮಾಡೋಣ ನಮ್ಮ ಶಾಸಕರು ಕೂಡ ಅಲ್ಲಿಗೆ ಬರ್ತಾರೆ ನಿಮ್ಮದೇ ನಿಮ್ಮ ಜೊತೆಗಿದ್ದಂತಹ ಸ್ನೇಹಿತರೇ ಕೂಡ ಭ್ರಷ್ಟಾಚಾರ ಮಾಡಿದಿರಾ ಕೋವಿಡ್ ಸಂದರ್ಭದಲ್ಲಿ ಅನ್ನೋ ವಿಚಾರಗಳನ್ನ ಅವರೇ ಪ್ರಿಸ್ಪೀಟ್ ಮಾಡಿ ಅವರೇ ದಾಖಲನ್ನು ಬಿಡುಗಡೆ ಮಾಡಿರೋ ಸಂದರ್ಭ ಕೂಡ ಇದೆ ಅದು ನಿಮ್ಮ ಸ್ನೇಹಿತರೆ ಮಾಡಿರ್ತಕ್ಕಂಥದ್ದು ನಾವ್ಯಾರೂ ಮಾಡಿರ್ತಕ್ಕಂಥದ್ದಲ್ಲ ಆಮೇಲೆ ಈ ನಾಯಿ ನಿಮ್ಮ ವಿರೋಧ ಪಕ್ಷದ ನಾಯಕರು ಯಾರ್ಯಾರು ಏನೇನಿದ್ದಾರೆ ಅವರೇ ನಮ್ಮ ಶಾಸಕರ ಬಗ್ಗೆ ಮಾತಾಡ್ತು ನಾನು ಗಮನಿಸ್ತಾ ಇದ್ದೀನಿ ಎಸ್ ಆರ್ ಎಸ್ ದೇವರಾಜ್ ಅವರು ಕೂಡ ಮಾತಾಡ್ತಾ ಇದ್ದಾರೆ ಮಾನ್ಯ ಎಸ್ ಆರ್ ಎಸ್ ದೇವರಾಜವರೇ ನೀವು ನಮ್ಮ ಶಾಸಕರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಯಾವ ನೈತಿಕತೆನೂ ಇಲ್ಲ ಯಾಕಪ್ಪ ಅಂತಂದರೆ ನೀವು ನಮ್ಮ ಚಿಕ್ಕಬಳ್ಳಾಪುರದವರೆಲ್ಲ ನೀವು ದೇವನಹಳ್ಳಿಯವರು ನಿಮ್ಮ ರಾಜಕಾರಣಿ ಏನಾದರೂ ದೇವನಹಳ್ಳಿಯಲ್ಲಿ ಮಾಡ್ಕೊಳ್ಳಿ ನಮ್ಮ ಚಿಕ್ಕಬಳ್ಳಾಪುರದ ವಿಚಾರಕ್ಕೆ ತಾವು ತಲೆ ಹಾಕಬೇಡಿ ನಿಮ್ಮ ರೀತಿಯಲ್ಲಿ ಬಕೆಟ್ ಹಿಡ್ಕೊಂಡು ಸುಧಾಕರ್ ಅವ್ರ ಹತ್ರ ಅಧಿಕಾರ ಪಡ್ಕೊಳ್ಬೇಕು ಅಂತ ನಮ್ಗೆ ಯಾರಿಗೂ ಒಂದು ಆಸೆ ಇಲ್ಲ ತಾವು ಬಕೇಟಿಡದೆ ಪಡೆದಿರ್ತಕ್ಕಂಥದ್ದು ಹಾಗಾಗಿ ನಮ್ಮ ಶಾಸಕರ ಬಗ್ಗೆ ಅಂತಂದ್ರೆ ಎಚ್ಚರಿಕೆಯಿಂದ ಮಾತಾಡಿ ಇದು ನಿಮಗೆ ಎರಡನೇ ಬಾರಿ ಅಲ್ಲ ಮೂರನೇ ಬಾರಿ ಎಚ್ಚರಿಕೆ ಕೊಡ್ತಾ ನಾವು ಯಾರೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಯಾರು ಬಳೆ ಕೊಟ್ಕೊ ಕೂತಿಲ್ಲ ತಾವೇನೇ ಎದುರಿಸಿದ್ರು ಕೂಡ ನಾವು ಎದುರು ಅಂಥವ್ರಲ್ಲ ಹಾಗಾಗಿ ತಮಗೂ ಎಚ್ಚರಿಕೆ ಇದ್ದೀನಿ ಆಮೇಲೆ ಈ ಕೌನ್ಸ್ಲಾರ್ಗಳು ಪಾಪ ಮೈ ಪರಸ್ಕೊಂಡು ನಮ್ಮ ಶಾಸಕರ ಬಗ್ಗೆ ಸುಮಾರು ವಿಡಿಯೋಗಳನ್ನು ಮಾಡೋದು ಮಾಧ್ಯಮದ ಮುಂದೆ ಮಾತಾಡೋದು ಬಂದು ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಹೇಳ್ತೀನಿ ತಾವ್ಯಾರು ಬಿ ಜೆ ಪಿಯಲ್ಲಿ ಗೆದ್ದಿರ್ತಕ್ಕಂಥವ್ರಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಪಡೆದು ನಮ್ಮಲ್ಲಿ ಗೆದ್ದು ಆ ಕಡೆ ಹೋಗಿರ್ತಕ್ಕಂಥವ್ರು ತಮಗೇನಾದರೂ ನೈತಿಕತೆ ಇದ್ದರೆ ತಾವು ಅಂತ ಮಾತಾಡ್ತಿರಲ್ಲ ಮಾಧ್ಯಮದ ಮುಂದೆ ಬಂದ್ಬಿಟ್ಟು ತಾವೇನಾದ್ರೂ ಗಂಡಸ್ರಾಗಿದ್ರೆ ನೀವು ರಾಜೀನಾಮೆ ಕೊಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದಿರ್ತಕ್ಕಂಥವ್ರು ಯಾರ್ಯಾರು ನೀವು ಬಿ ಜೆ ಪಿಲಿ ಇದ್ದೀರಾ ಮಾನ್ಯ ಮಾಜಿ ಸಚಿವರ ಜೊತೇಲಿ ಇದ್ದೀರಾ ಅವರೆಲ್ಲ ಕೂಡ ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ಗೆ ಬನ್ನಿ ಅವಾಗ ಮಾತಾಡೋಣ ನಿಮಗೂ ಕೂಡ ಯಾವುದೇ ನೈತಿಕತೆ ಮಾತಾಡೋ ಯೋಗ್ಯತೆಗಳಿಲ್ಲ ನಮ್ಮ ಶಾಸಕರ ಬಗ್ಗೆ ಅವ್ರು ಏನೇನು ಕೆಲಸ ಮಾಡ್ತಿದ್ದಾರ ಅನ್ನೋ ವಿಚಾರ ಇಲ್ಲ ಇಡೀ ಚಿಕ್ಕಳು ಜನತೆ ಗೊತ್ತಿದೆ ಇನ್ನೊಂದು ಡೈರೆಕ್ಟಾಗಿ ಒಂದು ಹೇಳ್ತೀನಿ ಮಾನ್ಯ ಮಾಜಿ ಸಚಿವರೇ ತಾವು ಕೂಡ ನಮ್ಮ ಶಾಸಕರ ಬಗ್ಗೆ ಟೀಕಾ ಪ್ರಹಾರ ತುಂಬ ಮಾಡ್ತಾಯಿದ್ದೀರ ನಿಮ್ಮ ಜೊತೆಯಲ್ಲಿ ಸ್ನೇಹಿತರು ಮತ್ತು ಕೌನ್ಸಿಲರ್ಗಳು ಎಲ್ಲ ಕೂಡ ಮಾಡ್ತಾಯಿದ್ದಾರೆ ಇಡೀ ನಿಮ್ಮ ಪಕ್ಷದ ನಾಯಕರಿಗೆ ಒಂದು ಪ್ರಶ್ನೆ ಮಾಡ್ತೀನಿ ತಾವೆಲ್ಲರೂ ಗಂಡಿಸ್ತಾನ ಅಂತ ಮಾತಾಡ್ತೀರಲ್ಲ ಅವ್ರು ಯಾರು ಅಂತ ಮಾತಾಡ್ತಿರಲ್ಲ ಹಾಗಾಗಿ ತಮಗೊಂದು ಪ್ರಶ್ನೆ ಕೇಳ್ತೀನಿ ನೀವೇನಾದರೂ ಗಂಡಸರಾಗಿದ್ದರೆ ನಮ್ಮ ಶಾಸಕರು ಮಾಡ್ತಿರ್ತಕ್ಕಂಥ ಸೇವೆಯಲ್ಲಿ ಒಂದು ಪರ್ಸೆಂಟನ್ನು ಚಿಪ್ಪಳು ಜನತೆಗೆ ಮಾಡಿದ್ದನ್ನು ದಾಖಲೆ ತೋರಿಸ್ತೀರ ತೋರಿಸಿ ನೀವು ಯಾಕಪ್ಪ ಅಂತಂದರೆ ನಮ್ಮ ಶಾಸಕರು ಮಾಡಿರ್ತಕ್ಕಂಥದ್ದು ಅಭಿವೃದ್ಧಿ ಕಾರ್ಯಗಳು ಏನೇನಿದೆ ಅನ್ನೋ ನಾನು ದಾಖಲೆ ಸಮೇತ ತಮ್ಮ ತೋರಿಸ್ತೀನಿ ತಾವು ಯಾರ್ಯಾರು ಗಣಸ್ರಿದ್ದೀರಾ ಅವರು ಹತ್ತು ಆಂಬುಲೆನ್ಸ್ಗಳನ್ನ ಬಿಟ್ಟು ಒಂದು ಆರು ತಿಂಗಳು ಇಪ್ಪತ್ನಾಲ್ಕು ಅವರು ಒಂದು ಇಪ್ಪತ್ತು ಡ್ರೈವರ್ನಿಟ್ಟರೆ ಇಟ್ಟು ಯಾರ್ಯಾರು ಟೀಕಾ ಪ್ರಹಾರಗಳನ್ನ ಮಾಡ್ತಿದ್ದೀರಾ ತಾವು ಗಂಡಿಸ್ರು ಇದ್ದೀರಲ್ಲ ತಾವೆಲ್ಲ ಯಾರ್ಯಾರು ಗಂಡಸ್ರಿದ್ದೀರಾ ಅವ್ರು ಬಂದು ಒಂದು ಹತ್ತು ಆಂಬುಲೆನ್ಸ್ ಬಿಟ್ಟು ಒಂದು ಆರು ತಿಂಗಳು ಇಪ್ಪತ್ನಾಲ್ಕು ಅವರು ಇಪ್ಪತ್ತು ಡ್ರೈವರ್ ಇಟ್ಟು ನಡೆಸಿ ಅವಾಗ ಅಥವಾ ಗಂಡಸ್ತಾನ ಆವಾಗ ಮಾತಾಡಿ ಅಭಿವೃದ್ಧಿ ಏನೇನು ಮಾಡಿದಿರ ಅಂತ ತಾವು ನಮ್ಮ ಮಾನ್ಯ ಸಚಿವರೇ ತಮಗೆ ಇನ್ನೊಂದು ವಿಚಾರ ಹೇಳ್ತೀನಿ ತಾವು ಅಭಿವೃದ್ಧಿ ಮಾಡಿದ್ದೀನಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಏನೇನು ವಿಚಾರಗಳನ್ನ ಮಾತಾಡ್ತಾ ಇದ್ದೀರಾ ನಿಮ್ಮ ಕೊಡುಗೆ ಚಿಕ್ಕಬಳ್ಳಾಪುರಕ್ಕೆ ಶೂನ್ಯ ನಾನು ಗಂಟಾವಶ್ಯವಾಗಿ ಹೇಳ್ತೀನಿ ಯಾಕಪ್ಪ ಅಂತಂದರೆ ತಾವೇನೇನು ಅನುದಾನ ತಂದಿರೋ ಎಲ್ಲ ಕೂಡ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ತಾವು ಬಿ ಜೆ ಪಿಗೆ ಹೋಗಿ ಮೂರು ವರ್ಷದಿಂದ ಬಿ ಜೆ ಪಿಗೆ ಹೋಗಿ ತಾವೇನೇ ಅನುದಾನ ತಂದಿರ ಅನ್ನೋದು ನೀವು ದಾಖಲೆ ತೋರಿಸಿ ಯಾವಾಗ ಒಪ್ಕೊಳ್ಳೋಣ ಅದು ಬಿಟ್ಟು ನಾನು ಅಭಿವೃದ್ಧಿ ಮಾಡಿಬಿಟ್ಟಿದ್ದೀನಿ ಹಂಗೆ ಮಾಡಿದ್ದೀನಿ ಡಿ ಸಿ ಕಚೇರಿ ಮಾಡಿದೆ ಮೆಡಿಕಲ್ ಕಾಲೇಜ್ ಮಾಡಿದೆ ಮೆಡಿಕಲ್ ಕಾಲೇಜು ಕೂಡ ನಮ್ಮ ಕಾಂಗ್ರೆಸ್ ಆಗಿರ್ತಕ್ಕಂಥದ್ದು ನಾವು ಗುದ್ಲಿ ಪೂಜೆ ಮಾಡಿರ್ತಕ್ಕಂಥದ್ದು ಅದೆಲ್ಲ ತಮಗೆ ವಿಚಾರ ಗೊತ್ತಿದೆ ಅನಿಸುತ್ತೆ ಹಾಗಾಗಿ ನಮ್ಗೆ ಇನ್ನೊಂದು ಹೇಳ್ತೀನಿ ತಾವು ಏನಾದರೂ ನಮ್ಮ ಶಾಸಕರ ಬಗ್ಗೆ ಇನ್ನೊಂದು ಬಾರಿ ಮಾತಾಡೋವಾಗ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿ ತಾವು ರಾಜೀನಾಮೆ ಕೊಡಬೇಕು ಅನ್ನೋ ವಿಚಾರಗಳು ಕೂಡ ಪ್ರಸ್ತಾಪ ಮಾಡ್ತಿದ್ರ ಆಯಿತು ಅದ್ರ ಬಗ್ಗೆ ಸೈಡ್ಗೆ ಇಟ್ಬಿಟ್ಟು ತಾವು ಹೇಳ್ತಾರೆ ಮಾತ್ರ ಒಪ್ಕೋತೀನಿ ಬನ್ನಿ ನೀವು ಕೋವಿಡ್ ಟೈಮಲ್ಲಿ ಹಗರಣ ಮಾಡಿಲ್ಲ ಒಂದು ರೂಪಾಯಿ ಕೂಡ ನಾನು ನಿಯತ್ತಾಗಿದ್ದೀನಪ್ಪ ಅಂತೇಳಿ ನಂದಿ ದೇವಸ್ಥಾನದ ದ ಸನ್ನಿಧಿಗೆ ಬಂದು ಪ್ರಮಾಣ ಮಾಡಿ ಅವಾಗ ನಾವು ಒಪ್ಕೋತೀವಿ ಅವಾಗ ನಾವು ಕೂಡ ಪ್ರಮಾಣ ಮಾಡೋಣ ಆಮೇಲೆ ಯಾವಾಗಲೂ ರೈತರ ಬಗ್ಗೆ ಕಾಳಜಿ ಇದೆ ನನಗೆ ಅನ್ನೋ ವಿಚಾರಗಳನ್ನ ತಾವು ಹೇಳ್ತಾ ಹೇಳ್ತಾಯಿರ್ತಾರ ಸ್ವಾಮಿ ಮಾನ್ಯ ಸುಧಾಕರ್ ಅವರೇ ತಾವು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಎಷ್ಟು ಬೋರ್ವೆಲ್ಗಳನ್ನ ಹಾಕ್ಸಿದಾರ ಅನ್ನೋ ವಿಚಾರ ತಾವು ಹೇಳೋದು ಇನ್ನೂ ಅನುಕೂಲ ಆಗ್ತದೆ ಜನಕ್ಕೆ ಎಷ್ಟು ಪೆಂಡಿಂಗ್ ಇತ್ತು ನಮ್ಮ ಶಾಸಕರಾದಮೇಲೆ ನಮ್ಮ ಶಾಸಕರು ಎಷ್ಟು ಜನಕ್ಕೆ ಬೋರ್ವೆಲ್ನ ಹಾಕೋ ವ್ಯವಸ್ಥೆ ಮಾಡ್ತಾಯಿದ್ದಾರೆ ತಾವು ಯಾಕೆ ಆ ಸಂದರ್ಭದಲ್ಲಿ ಬೋರ್ವೆಲ್ಗಳನ್ನ ಹಾಕ್ಸ್ದೆ ಅಷ್ಟೂ ಬೋರ್ವೆಲ್ಗಳನ್ನ ಪೆಂಡಿಂಗ್ ಇಟ್ಟಿದ್ರಿ ಸ್ವಾಮಿ ಆ ವಿಚಾರವೂ ಮಾತಾಡಿ ಸ್ವಾಮಿ ಆಮೇಲೆ ರಸ್ತೆ ಅಭಿವೃದ್ಧಿಗಳು ರಸ್ತೆ ಅಭಿವೃದ್ಧಿಗಳು ಮಾಡಿದ್ದೀನಿ ಅನ್ನೋ ವಿಚಾರಗಳು ತಾವು ಯಾವಾಗ ಹೇಳ್ತಾನೆ ಹೇಳ್ತೀರಾ ಮಾನ್ಯ ಸಚಿವರೇ ತಾವು ಏನೇನು ಸಿ ಸಿ ರೋಡು ಹಾಕ್ಸಿ ನಿಮ್ಮ ಬೋ ನಿಮ್ಮ ನೇಮ್ ಪ್ಲೇಟ್ ನಾಮಫಲಕ ಏನೇನು ಬೋರ್ಡ್ ಹಾಕ್ಸ್ಕೊಂಡಿದ್ದೀರಾ ಅದೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಸ್ವಾಮಿ ತಮ್ಮ ತಮ್ಮಿಂದ ಒಂದು ರೂಪಾಯಿ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಯಾವುದೂ ಕೂಡ ಒಳ್ಳೇದು ಮಾಡಿಲ್ಲ ಯಾವುದೇ ರೀತಿಯಲ್ಲಿ ಅನುಕೂಲವೂ ಕೊಡೋ ಮಾಡಿಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಇದ್ದಂಥ ಸಂದರ್ಭ ತಾವು ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ತಾವು ಮಾಡಿದ್ರ ಅದು ಬಿಟ್ಟರೆ ತಮ್ಮ ವೈಯಕ್ತಿಕದಿಂದ ಒಂದು ರೂಪಾಯಿ ಕೂಡ ಖರ್ಚು ಮಾಡಿಲ್ಲ ತಾವು ಅಭಿವೃದ್ಧಿ ವಿಚಾರದಲ್ಲಿ ಕೂಡ ಶೂನ್ಯ ಸಮಯ ನಮ್ಮ ಕಾಂಗ್ರೆಸ್ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಆಗ ತಾವು ಆಡಳಿತದ ಆಡಳಿತದಲ್ಲಿದ್ದರೆ ಆ ಸಂದರ್ಭದಲ್ಲಿ ತಾವು ಕೊಟ್ಟಿರ್ತಕ್ಕಂಥದ್ದು ಅಷ್ಟೇ ಅದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಬಿ ಜೆ ಪಿ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದಲ್ಲ ಈಗ ನೀವು ಮೂರು ವರ್ಷದ ಹಿಂದೆ ಬಿ ಜೆ ಪಿಗೆ ಹೋದಲ್ವ ಸ್ವಾಮಿ ಆ ಮೂರು ವರ್ಷಕ್ಕಿಂತ ಮೂರು ವರ್ಷದಿಂದ ಇತ್ತೀಚೆಗೆ ಏನೇನು ಅಭಿವೃದ್ಧಿ ಮಾಡಿದ್ರ ಸ್ವಾಮಿ ಆ ವಿಚಾರನ ಹೇಳ್ಬೇಕು ಜನಕ್ಕೆ ತಾವು ಕೋವಿಡ್ ಸಂದರ್ಭದಲ್ಲಿ ಎಷ್ಟು ಕೋಟಿ ಹಗರಣ ಮಾಡಿದ್ದೀರಾ ಎಷ್ಟು ಕೋಟಿ ದುಡ್ಡು ಹೊಡೆದಿದ್ದೀರಾ ಅನ್ನೋದನ್ನು ನಾನು ಹೇಳ್ತಾ ಇಲ್ಲ ಸ್ವಾಮಿ ತಮ್ಮದೇ ಪಕ್ಷದ ಶಾಸಕರು ಹೇಳ್ತಾ ಇರ್ತಕ್ಕಂಥದ್ದು ನಾನು ಆ ವಿಚಾರಗಳು ಕೂಡ ಸುಮಾರು ಬಾರಿ ನೋಡಿದ್ದೀನಿ ತಾವೇನಾದರೂ ಒಂದು ರೂಪಾಯಿ ಲಂಚ ಪಡೆದಿಲ್ಲ ಕೋವಿಡ್ ಟೈಮಲ್ಲಿ ದುಡ್ಡು ಹೊಡೆದಿಲ್ಲ ಎಣಗಳ ಮೇಲೆ ದುಡ್ಡು ಸಂಪಾದನೆ ಮಾಡೋಣ ವಿಚಾರ ಏನದು ಇದ್ದರೆ ಇದೇ ನಂದಿ ದೇವಸ್ಥಾನ ಹತ್ರ ಬನ್ನಿ ಪ್ರಮಾಣ ಮಾಡೋಣ ನಾವು ಬರ್ತೇವೆ ನಮ್ಮ ಶಾಸಕರು ಕೂಡ ಅಲ್ಲಿಗೆ ಬರ್ತಾರೆ